ಕುಂಭ ರಾಶಿಯ ಜುಲೈ ತಿಂಗಳ ಮಾಸ ಭವಿಷ್ಯ ಸಮಗ್ರ ದೃಷ್ಟಿ. ಜುಲೈ 1 22 ಮನಸ್ಸು ಒಳನೋಟಕ್ಕೆ, ಸಂವಹನಕ್ಕೆ, ಸಂಬಂಧಗಳಿಗೆ ಪ್ರಾಮುಖ್ಯತೆಯುಳ್ಳ ಸಮಯ. ಮರ್ಸಿಯು ಹಿಂಬದಿ ಮನಃಶಾಂತಿ ಮತ್ತು ಚಿಂತನೆಗೆ ಪ್ರಶ್ನಾರೂಪ. ಜುಲೈ 22ರಿಂದ 31 ಅವಧಿ ನಡುವಿಕೆಯಲ್ಲಿ ಬದಲಾವಣೆ. ಹೊಸವಂತಿಕೆಯು ನಿಮ್ಮ ವ್ಯಕ್ತಿತ್ವಕ್ಕೆ ಸೂರ. ವೃತ್ತಿ ಮತ್ತು ಹಣಕಾಸು ಕಿರಿಯರಿರಬಹುದು. ರೆಟ್ರೋಗ್ರೇಡ್ ಮಧ್ಯ ಜುಲೈ ವೃತ್ತಿ ಮತ್ತು ದಿನಚರ್ಯೆಯಲ್ಲಿ ದೋಷ, ಕಾಮಗಾರಿಗಳಲ್ಲಿ ಒತ್ತಡ. ಉದ್ಯೋಗ ಮತ್ತು ಹೂಡಿಕೆ ಜುಲೈ 28ರವರೆಗೆ ಸೂಕ್ಷ್ಮ ಗಮನ, ಯೋಜಿಸುವುದು ಮುಖ್ಯ. ಆಧಾರಿತ ಸ್ಥಿತಿ ಸ್ವರ್ಗ ಅರ್ಥ ಸ್ಥಿತಿಯಲ್ಲಿ ಆದಾಯ ಮತ್ತು ಉಳಿತಾಯ ಸುಧಾರಣೆ ಸಾಧ್ಯ. ಆದರೆ ಶನಿ ಮತ್ತು ಮಂಗಳ ಪರಿಣಾಮ ಉಳಿತಾಯದಲ್ಲಿ ಬಲ್ಲಿಲ್ಲದ ಸ್ಥಿತಿ. ಸಂಬಂಧ ಮತ್ತು ಅಂತರಂಗ ಪ್ರೀತಿ ಗುಪ್ತ ಚಿಂತನಾ ಅವಧಿ, ಆದರೆ ಗಾಢ ಸಂಭಾಷಣೆ, ಭಾವನಾತ್ಮಕ ಸಂಪರ್ಕಕ್ಕೆ ಅವಕಾಶ. ಕುಟುಂಬ ಮದವ ಮಧ್ಯ ಜುಲೈ ರೆಟ್ರೋಗ್ರೇಡ್ ಮೂತ್ರ ಗೋತ್ರವಿಲ್ಲದ ಗೊಂದಲಗಳು. ಜುಲೈ 26ರ ನಂತರ ವ್ಯಾಕ್ಯೂಮ್ ಹಣಕಾಸಿನ ಸಂವಹನ. ಆರೋಗ್ಯ ಜುಲೈ ಮಧ್ಯಭಾಗ ಜಠರ ಸಮಸ್ಯೆ ಮಧ್ಯಮ ಅಂಜೆಯೂ ಆಗಬಹುದು. ರೆಟ್ರೋಗ್ರೇಡ್ ಮತ್ತು ವೈಪ್ತು ಪ್ರದರ್ಶನದಲ್ಲಿ ಆಗುವ ದೋಷಗಳು, ಕಾಳಜಿಗಳು ಅಗತ್ಯ. ಜುಲೈ 28ರ ನಂತರ ಮಂಗಳ ಪ್ರವೇಶ, ಶಾರೀರಿಕ ಚಟುವಟಿಕೆಗಳಿಗೆ ಬಲ. ವಿದ್ಯಾಭ್ಯಾಸ ಸೃಜನಶೀಲತೆ ವಿದ್ಯಾರ್ಥಿಗಳು ರೆಟ್ರೋಗ್ರೇಡ್ ಮತಾಹರಣದ ವಾಕ್ಯಗಳಲ್ಲಿ ಸಂದರ್ಭ ಜುಪಿಟರ್ ಶಿಕ್ಷಣ ಬೆಂಬಲ ಸೃಜನಶೀಲ ಕ್ಷೇಮ. 10 ಪ್ರಮುಖ ದಿನಗಳು.
ಪೂರ್ಣಚಂದ್ರ ಸ್ವಯಂ ಏಕಾಗ್ರತೆ.
ಜುಲೈ 1ರಿಂದ 4 ಆಂತರಿಕ ಬೆಳಕು, ಹೊಸ ತಡೆಹಿಡಿಯಲಾಗದ ಕಾಲ.
ಸ್ವಯಂ ಏಕಾಗ್ರತೆ. ಜುಲೈ 18 ಮೆರ್ಕ್ಯೂರಿ ಹಿಂಬದಿ ಆರಂಭ.
ಜುಲೈ 4 ಸಂಬಂಧ ಸಂವಹನ ಹಗುರ ಆಂತರಿಕ ದಾರಿ.
ವ್ಯವಹಾರದಲ್ಲಿ ತಡವೇ ಸಮಸ್ಯೆ. ಜುಲೈ 26 ಪ್ರಾತತ್ಯ ಪ್ರೀತಿ ಸಹಚರ್ಮದಲ್ಲಿ ಬದಲಾಗುತ್ತದೆ.
ಜುಲೈ 7 ನಿಮ್ಮ ಪಾತ್ರದ ಬದಲಾವಣೆ. ಜುಲೈ 10 ಅಭಿಪ್ರೇತಿ ಪೂರ್ಣಗೊಳಿಸುವ ಅವಧಿ.
ಜುಲೈ ಮಹತ್ವದ ಸಲಹೆಗಳು. ವೃತ್ತಿ ತಟ್ಟನೂರರ ವಿಭಾಗದೊಂದಿಗೆ ಪರಸ್ಪರ ಸಹಕಾರ ಮುಖ್ಯ.
ಜುಲೈ 18 ಸಮೂಹದಲ್ಲಿರೋ ಸರ್ಕಾರಿ ಸಮಸ್ಯೆಗಳು. ಜುಲೈ 24 ನಿಮ್ಮ ನವೀಕೃತೆಯ ಸೂಚನೆ.
ಹಣಕಾಸು ಖರ್ಚುಗಳನ್ನು ತಡೆಯಿರಿ. ಹಣದ ಯೋಜನೆ ಬಲಪಡಿಸಿ.
ಜುಲೈ 26 ಸಂಬಂಧಗಳಲ್ಲಿ ಭಾವನೆಗಳ ಹೆಚ್ಚಳ.
ಆರೋಗ್ಯ ಸಮತೋಲನ ಆಹಾರ ಮತ್ತು ನಿಯಮಿತ ವ್ಯಾಯಾಮ.
ಜುಲೈ 28 ಶಕ್ತಿಯು ಪ್ರಮಾಣದ ದಿಕ್ಕು.
ಸುಂದರ ಭಾವ ಸಂಬಂಧಗಳಲ್ಲಿ ಸಂವಹನವನ್ನು ಸ್ಪಷ್ಟವಾಗಿರಿಸಿ.
ಸಲಹೆ ಕ್ಷೇತ್ರ ಮತ್ತು ಸಲಹೆ.
ತಪ್ಪು ಗ್ರಹಿಕೆಗಳಾದರೆ ತಕ್ಷಣ ಸ್ಪಷ್ಟನೆ ಬೇಡ.
ಸರಳ ಮನಃಶಾಂತಿ ಮಗ್ನ ದಿನಚರ್ಯ ಸ್ಥಾಪಿಸಿ.
ಉಲ್ಲೇಖಿತ ಮೂಲಗಳು.
ಸಂಪರ್ಕ ಬೇರೆಯವರ ಉಪಾಯದಿಂದ ದೂರವಿರಿ.
ಸಾಮಾನ್ಯ ರಾಶಿ ಯೋಜನೆ.
ಸಂಭಾಷಣೆ ಸ್ಪಷ್ಟ ಮಾಡಿಕೊಳ್ಳಿರಿ.
ಸ್ಪಷ್ಟತೆ ಜುಲೈ 1ರಿಂದ 26 ವೃತ್ತಿ ಉತ್ತಮ ವಾದ ಸ್ಥಿತಿ.
ಆರೋಗ್ಯ ECD PDC ನಿವಾರಣೆಗೆ ಸಮಯದಿಂದ ಊಟ, ವ್ಯಾಯಾಮ.
ಬಂಧುಗಳಿಂದ ಪ್ರೋತ್ಸಾಹ.
ಹಣಕಾಸು ಹೊಸ ಸಂಬಂಧ ಪ್ರಗತಿ.
ಪ್ರೀತಿ ಯೋಗ ಮುಂದುವರಿಸಬೇಡಿ.
ಜುಲೈ 18ರಿಂದ 28 ಹಣಕಾಸು ಮತ್ತು ವ್ಯವಹಾರಗಳಲ್ಲಿ ಜಾಗ್ರತೆ ಅವಶ್ಯಕತೆ.
ಬಜೆಟ್ ಮಾಡಿ. ಸಹಾಯ ಮತ್ತು ಭಕ್ತಿತೆ. ಸೋಮವಾರ ಓಂ ಎಂದು ಪಠನೆ ಮಾಡಿ.
ಜುಲೈ 28ರಿಂದ 31 ಮಾರ್ಸ ಚಾಲನೆ
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.
ಜೋಡಣೆಗೆ ಹೋಲಿಸುವುದಿಲ್ಲ. ಸಂಬಂಧಗಳಲ್ಲಿ ಹೊಸ ಚಿಂತನೆ, ಪರಿಶೀಲನೆ. ಮುಖ್ಯವಾಗಿ ಜುಲೈ 2025 ನಿಮ್ಮಿಂದ ಬ್ಯಾಲೆನ್ಸ್ ಕಾಪಾಡುವುದರ ರಾಮ ಸಂಬಂಧ ಬಲಪಡಿಸುವಂತಹ. ಆದರೆ ವೃತ್ತಿ ಆರ್ಥಿಕದಲ್ಲಿ ಜಾಗರೂಕತೆಯಿಂದ ಬದಲಾವಣೆ ಕೈ ಹಾಕುವುದು ಗಳಿಕೆಯ ಮಾಸ. ಶುಭವಾಗಲಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಮಾಡಿ.